ಹೇಳ್ತೀನಿ. ಸ್ವೀಟ್.
ಸರ್.
ಸ್ವೀಟ್ ಬೋಲ, ಸ್ವೀಟ್.
ಸರ್.
ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಊಟದಾಗ ಇವತ್ತ ಸಂಡೇ ಸ್ಪೆಷಲ್ ಏನದ ಅಂದ್ರೆ ಇಬ್ರು ಗಂಡ ಹೆಂಡತಿ ಕಲ್ತ್ ಮಾಡಿದ ಅಡಿಗೆ ಅದ ನೋಡ್ರಿ ಫ್ರೆಂಡ್ಸ್. ಗೆಸ್ ಮಾಡ್ರಿ ಏನೇನಂತ. ಅದೇನೋ ಗಾದಿ ಮಾತಿಲ್ರಿ, ಕೋಣ ಕೆರೆಗಿಳಿತು ಮತ್ತ
ಎಡೆ ಚಂದ ಗಾದಿ ಮಾತಾಡ. ಹಂಗಲ್ ಎತ್ತ ಏರಿಗಳಿತ್ತು, ಕೋಣ ನೀರಿಗಳಿತ್ತು.
ಅದು ಸಂತೋಷನ್ ಹೆಸರು ರೀ ಫ್ರೆಂಡ್ಸ್, ಸಂತೋಷ್ ಕುಮಾರ್ ಅವ್ರದ್ದು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಐತಿ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ಮಿಗೆ ಎಲ್ಲರೂ ಕಲ್ತು ಚಾ ಕುಡ್ಲಿಕತ್ತಿ ನೋಡ್ರಿ. ಬರ್ರಿ ಈಗ ಚಾ ಕುಡಿಯಮ್ಮಿ. ಬೆಳಗ್ಗೆ ಸ್ಟಾರ್ಟ್ ಆಗಿದೆ ಚಿಕನ್ ನಿಂತ್ರಿ. ಏನಂದ್ರು ನಮ್ಮ ಮನ್ಯಾಗ ಏನು ಫಾಯ್ದೆ ಇಲ್ಲ. ಫ್ರಿಜ್ನಾಗ ಇಷ್ಟೆಲ್ಲ ಅಡುಗೆ ಅದ ರೀ. ಬೆಂಡಿಕಾಯಿ ಕಟ್ ಮಾಡೀನಿ, ಅದು ಉಣಲ್ಲ ಅಂದಿದಂದ್ರೆ ಭೀ ಬೆಂಡಿಕಾಯಿ ಫ್ರೈ ಚಪಾತಿ ಮಾಡ್ತೀನಿ ಅಂತ ಹೇಳಿದ್ರೆ ಭೀ ಹಿಂಗೆ ಹೋಗಿ ಹಿಂಗೆ ಹೊಂಟಿ ನಂಬಿಕ ತೆಳಗಂತ ಹೇಳಿ ನಂಗೆ ಸುಳ್ಳು ಹೇಳಿ ಹೋಗೀಗ ಮತ್ತೆ ನೋಡ್ರಿ ದೀಡ್ ಕೆ ಜಿ ಚಿಕನ್ ತೊಗೊಂಬಂದ. ಎದರ ನಿಂತು ಹೊಡಿಬೇಕ್ರಿ ಇವನಿಗೆ. ನಾ ನಿಮ್ಮ ಅವ್ವಪ್ಪ ಫೋನ್ ಮಾಡ್ತೀನಿ, ಏನು ಕಲ್ಸಿರಿ ನಿಮ್ಮ ಮಗನಿಗೆ ಅಂತ ಕೇಳ್ತೇನೆ. ಗ- ಯ- ಸಂತೋಷ ಕೈ ಸ್ಲಿಪ್ ಆಲತ್ತದ.
ಚಂದ ಇಡಿ.
ಎಲ್ಲಿ ಚಂದ ಹಿಡಿಲಿ ಈಗ ನೋಡ್ರಿ ಈಗ.
ನಮ್ಮ ಪಾಪ ಈಗ ಚಿಕನ್ ಮಾಡ್ಲತ್ತಾರ. ಈ ಕಡೆ ಇಲ್ಲಿ ಇದು ಗ್ರೇವಿ ಮಾಡತ್ತಾರ, ಇಲ್ಲಂದ್ರೆ ಇಲ್ಲಾಂದ್ರೆ ಇಲ್ಲಿ ಇದು ಉಗ್ಗಸ್ತಾರ. ಪಾಪ ಹೆಂಗ್ ಮಾಡ್ತಿ? ದಹಿ ಮಾಡ್ತಿ ಮಾಡ್ತಿಲ್ಲ?
ಹ್ಮ್.
ಹ್ಮ್ ಇಲ್ಲಂದ್ರೆ ಚಿಕನ್ ಅದ ನೋಡ್ರಿ. ದೊಡ್ಡ ಕೋಳಿ ಅಲ್ಲ ಪಾಪ? ಹಾ, ದೊಡ್ಡ ಕೋಳಿ ಅದ.
ಹ್ಮ್. ಹ್ಮ್.
ಹ್ಮ್.
ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ.
ಹ್ಞೂ ಮಷೀನಾಗ ಬಟ್ಟೆ ಹಾಕಿದ್ವಲ್ರಿ ನಿನ್ನೆ, ಯೂತ್ ಹಿಂಡಿ ಕೇಸಿಂದ ಈಗ ಒಣಗಿಸ್ಲಕತ್ತೀನಿ ನೋಡ್ರಿ ನಾ. ಮತ್ತಂದ್ರೆ ಸಂತೋಷ್ ಚಿಕನ್ ಮಾಡಕತ್ತಾರ ಬೆಳಗ್ಗೆ ಬೆಳಗ್ಗೆನೆ.
ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಹಾಕ್ಲತ್ತಾಳ.
ಹ್ಞೂ ಬಟ್ಟೆ ಒಗ್ದೀನಿ, ಈಗ ಬಟ್ಟೆ ಹಾಕಕತ್ತೀನಿ. ಮತ್ತಂದ್ರೆ ಸಂತೋಷ್ ಅಂದ್ರೆ ಚಿಕನ್ ಮಾಡಕತ್ತಾರ. ಈಗ ಬೆಳಗ್ಗೆ ಬೆಳಗ್ಗೆನೆ ಎಲ್ಲ ಕೆಲಸ ನಡೆದವು ನೋಡ್ರಿ. ಬೆಳಗ್ಗೆ ಅಂದ್ರೆ ಭೀ ಲೇಟ್ ಆಗ್ಯದ. ಬಟ್ಟೆ ಅಂದ್ರೆ ಹಿಂಡಿ ಕೇಸಿಂದ ಏನು ಮಾಡಿದ್ವಿ ಅಂದ್ರೆ ಮನ್ಕೊಂಡ್ಬಿಟ್ಟಿದ್ವಿ. ಮತ್ತೆ ಎದ್ದು ಆಮೇಲೆ ಚಾ ಅದು ಕುಡ್ದು ಆಮೇಲೆ ಮತ್ತೆ ಈಗ ಉಳ್ದಿದ್ದೆಲ್ಲ ಕೆಲಸ ಮಾಡ್ಕೊಳಕತ್ತೀನಿ ನೋಡಿ. ಇಬ್ರು ಕಲ್ತಿ ಕೇಸಿನ ಜಲ್ದಿ ಜಲ್ದಿ ಮಾಡ್ಕೊಂಬ್ರಿ ಎಲ್ಲ ಕೆಲಸ ಈಗ, ಹೌದಾ?
ಹ್ಮ್.
ನಾ ಇನ್ನ ಸ್ನಾನ ಮಾಡ್ತೀನಿ, ಬಟ್ಟೆ ಹಾಕೋಗಿ ಸ್ನಾನ ಮಾಡ್ಕೋತೀನಿ. ಯಾಕಂದ್ರೆ ಅದು ಸ್ವಲ್ಪ ಹಿಟ್ಟು ಇತ್ತಲ್ರಿ, ಆದ್ರೆ ಹಿಟ್ಟು ಒಂದಿರ್ಲಿಲ್ಲ. ಈಗ ಹಿಟ್ಟು ಹಿಟ್ಟು ಖರಾಬ್ ಆಗ್ಯದ ನೋಡ್ರಿ. ಈ ಕಡೆ ಅಂದ್ರೆ ಈ ಕಡೆ ಚಿಕನ್ ರೆಡಿ ಆಗ್ಯದ, ಈ ಕಡೆ ಅನ್ನಕ್ಕೆ ಇಟ್ಟದ, ಅನ್ನಕ್ಕೆ ಇಟ್ಟು ಸ್ನಾನಕ್ಕೆ ಹೋಗ್ಯದ, ಅನ್ನನೂ ರೆಡಿ ಆಗ್ಯದ. ಈಗ ಚಪಾತಿ ಮಾಡ್ಬೇಕಂದಿದೆ, ಬೆಂಡಿಕಾಯಿ ಫ್ರೈ ಮಾಡ್ಬೇಕಂದಿದೆ ನಾನು. ಈಗ ವಾಪಸ್ ಮತ್ತೆ ಹಿಟ್ಟು ನಾದ್ಬೇಕ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬೆಂಡೆಕಾಯಿ ಮಾಡ್ಲತ್ತಾಳ ಚಾಚು ಸಲುವಾಗ. ಇಲ್ಲಿ ಹಿಟ್ಟು ಬಿ ನಾಡ್ಲತ್ತಾಳ ಮಮ್ಮಿ.
ನಮ್ಮ ಎಲ್ಲ ಡಬಲ್ ಡಬಲ್ ಕೆಲಸ ಅವ ರೀ ಫ್ರೆಂಡ್ಸ್, ಏನೋ ಹೇಳಪ್ಲೇನೇ ಇಲ್ಲ. ಅದ್ರಾಗ ಬೇರೆ ನೀನ್ ಈಗ ಕ್ಯಾರಮ್ ಬಡ್ದಿತ್ತಲ್ರಿ ಗಚ್ಚ ಅಂತ. ಇದೊಂದು ನೋಡ್ರಿ ಈಗ ಬಾತ್ಯದ ಬ್ಯಾನಿ ಅಂದ್ರೆ ಬ್ಯಾನಿ ಕೊಡ್ಲಕತ್ತಾರ ನನಗೆ.
ಈಗ ನಾ ಬೆಂಡಿಕಾಯಿ ಪಲ್ಯ ಮಾಡಕತ್ತೀನಿ ನೋಡ್ರಿ. ಅದಕ್ಕೋಸ್ಕರ ಈಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎರಡು ಹಾಕೀನ್ರಿ ಎಣ್ಣೆಗ. ಈಗ ಉಳ್ಳಾಗಡ್ಡಿ, ಆಮ್ಯಾಗ ಎಲ್ಲ ಮಸಾಲೆ ಹಾಕಿ, ಆಮೇಲೆ ಇಟ್ಟು ಮಸಾಲೆ ಹಾಕಿ ಫ್ರೈ ಮಾಡ್ಕೊಂಡು ಆಮೇಲೆ ಟಮಾಟೆ ಬೆಂಡಿಕಾಯಿ ಬಟಾಟೆ ಹಾಕ್ತೀನಿ ನೋಡ್ರಿ. ಈಗ ಬೆಂಡಿಕಾಯಿ ಪಲ್ಯನೂ ರೆಡಿ ಆಯ್ತು, ಫುಲ್ಕೆನೂ ರೆಡಿ ಆಯ್ತು. ಈಗ ಒಂದು ಕೆಲಸ ಮಾಡ್ರಿ, ನಾ ಬಿಸಿ ಬಿಸಿ ಫುಲ್ಕೆಗಳು ಮಾಡ್ಕೊಂಡು ಕೊಡ್ತೀನಿ, ನಾಲ್ಕು ಜನ ಊಟ ಮಾಡಿ. ಹಾಂ, ನಾಲ್ಕು ಜನ ಊಟ ಮಾಡಿ
This is true.
ನೋಡ್ರಿ. ಈಗ ಅಡುಗೆ ರೆಡಿ ಆಗ್ಯದ, ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮಿ. ಊಟದಾಗ ಏನೇನು ಆಗ್ಯದ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಪ್ಲಸ್ ಬಿಸಿ ರೈಸ್ ಮಾಡ್ಕೊಂಡಿನಿ.
ಅದೆಲ್ಲ ಅದೇ ಅದೇ
ಮತ್ತು ನೋಡ್ರಿ ಇಲ್ಲಿ ನಮ್ಮ ಸಾಬರ್ ಅಂದ್ರೆ ಚಿಕನ್ ಮಾಡ್ಯಾರ. ಎಣ್ಣೆದಾಗ ಚಿಕನ್ ಹಾಕ್ಯಾರ, ಚಿಕನ್ದಾಗ ಎಣ್ಣೆ ಹಾಕ್ಯಾರ, ನನಗೆ ಅದು ಗೊತ್ತಾಗಲ್ಲ ಆಗ್ಯದ. ಬಟ್ ಇದು ದೊಡ್ಡ ಕೋಳಿ ಚರ್ಬಿ ಭಾಳ ಹಾಕಿಸ್ಕೊಂಬಂದನ್ರಿ, ಅದಕ್ಕೋಸ್ಕರ ಹಿಂಗಾಗ್ಯದ ಇದು.
ನೀರೇ ಹಾಕಿಲ್ಲ ಒಟ್ಟ.
ಗ್ರೇವಿ ಮಾಡಿಲ್ಲ ಅವ ಜಾಸ್ತಿ.
ಗ್ರೇವಿ
ಮತ್ತಂದ್ರೆ ನೋಡಿ ಫ್ರೆಂಡ್ಸ, ನಮ್ಮ ಅಣ್ಣಗೋಸ್ಕರ ನಮ್ಮ ಸಚಿನಗೋಸ್ಕರ ನಾ ಬೆಂಡಿಕಾಯಿ ಫ್ರೈ ಮಾಡೀನಿ.
ಅದು ಗ್ರೇವಿ ಇಲ್ಲ.
ಮತ್ತೊಂದ್ಸಲ ಟೊಮೆಟೊ ಚಟ್ನಿ ಅದ, ಮತ್ತು ಸೌತಿಕಾಯಿ ಉಳ್ಳಾಗಡ್ಡಿ ಅದ ನೋಡ್ರಿ ಫ್ರೆಂಡ್ಸ.
ನೀರದು ದೊಡ್ಡ ಕೋಳಿದು ಚರ್ಬಿ ಬಾರ್ದು. ಎಣ್ಣೆ ಹಾಕಿದ್ದೆ.
ತೋ ಬರ್ರಿ ಈಗ ಊಟ ಮಾಡಮ್ರಿ.
ದೊಡ್ಡ ಕೋಳಿ ಇರ್ತಲ್ಲ, ಅದ್ರದ್ದು ಚರ್ಬಿ.
ಕಿಲ್ ಕೇಳು, ಏನದು ನೀ ಹಣಗಿ ತೊಗೊಂಡು ಹೋತಿ ಟ್ಯೂಷನ್ಕ? ಆ ಮುಂಜಾನೆ ಒಂದ್ಸಲ ಟ್ಯೂಷನ್ಗೆ ಹೋಗ್ಯಾರ, ಈಗ ಮತ್ತೆ ಹೋಲತ್ತಾರ ನೋಡ್ರಿ ಇಬ್ರು. ಚಂದ ಬಾಗಲ್ ಮುಂದೆ ಮಾಡಿ ಹೋಗು.
मम्मी को
जसलीन देखो, ये इंसान है ना, ये संतोष, इन दोनों को पढ़ने नहीं दे रहा। ये दोनों सात बजे से आए, साढ़े दस बज गए, ये दोनों एक अक्षर भी नहीं पढ़े और लेके फ़ोन नहीं बैठा है। मैं तो पढ़ने के लिए बोल रही हूँ, लेकिन ये दोनों पढ़ नहीं रहे इसके चक्कर में।
इंडिया पाकिस्तान का मैच चल रहा है। आते हैं पापा को क्वेश्चन आंसर सारे आते हैं, क्वेश्चन आंसर छोड़ के
ಈಗ ಬೈದಿದ್ದಕ್ಕೆ ಈಗ ಉಗುಳಿದಕ್ಕೆ ಓದ್ಕೋತ ಕುಂತಾರ ನೋಡ್ರಿ ಮೂರು ಜನ ಕಲ್ತಿಗೆಸೇನ.
बाकी वो मेक अ सेंटेंस सुनो पापा, दो दो सेंटेंस पूछना है, एक ही रटा हुआ सेंटेंस
ಕೇಳು, ಇವ್ರು ಮೂರು ಮಂದಿ ಬಡಗಿನೇ ತೊತ್ತೀನಿ ರೀ.
पापा सुनो सुनो सुनो, मैं एक सेंटेंस ही पूछ
ಸಂಡೇ ದಿನ ಏನು ಮನಿ ಅನ್ನೋದು ಪೂರಾ ಇವ್ರು ಇದು ಮಾಡಿಬಿಟ್ಟಾರ, ಹೋಟೆಲ್ ಮಾಡಿಬಿಡ್ತಾರೆ.
दो दो पूछना पापा, रटा हुआ बताते हैं ये दो दो पूछना पापा।
सेंटेंस ही पूछ तो
ನೀನು ಮೇಕ್ ಸೆಂಟೆನ್ಸ ನಿಂದರ್ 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 ನೀ ಹೌದಲ್ಲ, ಎಲ್ಲ ಕಾಣಿಸ್ತತೀನಿ, ಏನು ಚಿಂತೆ ಮಾಡಬೇಡ.
दिख ही नहीं रहा हूँ मैं। हाँ, मैं नहीं
Why was the boy alone at home?
Hmm?
Why was the boy alone at home?
The boy alone at home because his parents <coughs> go going going for sometimes sometimes. Bye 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 bye. आराम से आराम से.
To whom does the bird address this its song?
The the bird song is addressed God to God.
Happy,
Sad, sad.
empathy, empathy,
Huh? Empathy, uh, huh?
empty, empty,
Uh, full,
tall.
short.
ನೀ ಏನನ್ನ ನಾಳೆ ಪೇಪರ್ ಚಂದ ಮಾಡಿ ಬರಬಾರ್ದು. ನೀ ನಿಂಗೆ ಮನೆಗೆ ಬಂದ್ಬೇಕು ಹೋಳ್ಗಿನೇ ಹೋಳ್ಗೆ ಅವ.
अबे टॉपर है ना, वो टॉपर।
ವಾಹ್, ಏನು ಓವರ್ ಕಾನ್ಫಿಡೆನ್ಸ್ ಅಂತೀನಿ ಇಬ್ರು ಅಪ್ಪ ಮಗನಿಗೆ.
ओए, वैसे दीदी ने बोला था, पापा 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 पापा, दीदी ने मुझे बोला था कराने को, मैं आपको एक बार बोल देता हूँ। दीदी ने बोल अ, ये ना मैम है ना, मैम स्कूल वाली मैम शिवानी मैम ने बोला था कि प्रैक्टिस करना है fourteen to twenty seven page number book में। इसने किया नहीं किया? इसने देख लो।
मैंने
हाँ देखो, नहीं किया।
नहीं किया, मतलब नहीं नहीं आएंगे।
नहीं आएंगे।
आ गए तो।
ए,
ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಎಗ್ ದೋಸೆ ಮಾಡಕತ್ತೀನಿ ನೋಡ್ರಿ. ಚಿಕನ್ ಒಂದು ಸಲುವಾಗ, ಮಿಕ್ಕಣ್ಣ ಸಲುವಾಗ ಒಂದೊಂದು, ಮತ್ತಂದ್ರೆ ಪ್ಲೇನ್ ದೋಸಾನು ಇಟ್ಟಿನಿ ಚಿಕನ್ ಜೊತೆ ತಿನ್ಬೇಕಂತ ಕೇಸಿನ. ಇಲ್ಲೊಂದು ಮಾಡಿಟ್ಟಿನಿ, ಇಲ್ಲಿ ಇನ್ನೊಂದು ಮಾಡಕ ಬೆಳಗ್ಗೆ ನನಗೆ ಮಾಡೋದಾಗಿಲ್ಲ ನೋಡ್ರಿ ಫ್ರೆಂಡ್ಸ್, ಯಾಕಂದ್ರೆ ಸ್ವಲ್ಪ ನನಗೆ ಕಾಲದು ಭಾಳ ತ್ರಾಸ ಕೊಡ್ಲತ್ತಿತ್ತು ನೋಡ್ರಿ ಫ್ರೆಂಡ್ಸ್. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಮಧ್ಯಾಹ್ನ ಊಟ ಅದ ನೋಡ್ರಿ ಇದು. ಬೆಳಗ್ಗೆ ಎಲ್ಲ ಬೇರೆ ಬೇರೆ ಸೀನ್ ಆಗಿತ್ತು, ಅದಕ್ಕೋಸ್ಕರ ನಾ ಏನೂ ಮಾಡಿದಿಲ್ಲ, ತಲೆ ಖರಾಬ್ ಆಗಿತ್ತು ನಾನು ಭಾಳ, ಅದಕ್ಕೋಸ್ಕರ. ಸೊ ಈಗ ಊಟದಾಗ ಏನದ ಅಂದ್ರೆ ಎಗ್ ದೋಸೆ ಮಾಡೀನಿ ಚಿಕ್ಕು ಮಿಕ್ಕುಗೋಸ್ಕರ ಒಂದೊಂದು, ಮತ್ತಂದ್ರೆ ಒಂದು ಐದಾರು ನಾರ್ಮಲ್ ದೋಸೆ ಹಾಕೊಂಡಿನಿ. ಮತ್ತಂದ್ರೆ ಇಲ್ಲಿ ಚಿಕನ್ ಕರಿ ಅದ ನೋಡ್ರಿ. ಇನ್ನು ಅವ್ರ ಪಪ್ಪ ತೊಗೊಂಡು ಹೋಗಿಲ್ಲ, ಮನೆಗೆ ಊಟದ ಇರ್ಲಾಕ ನೀವೇ ಊಟ ಮಾಡಿರಿ, ವಲ್ಲ ನಾನು ಅಲ್ಲೇ ಆಫೀಸ್ನಾಗ ಉಣ್ತೀನಿ ಅಂಥೇಳಿ. ಸೊ ಇನ್ನೊಂದಿಷ್ಟು ಚಿಕನ್ ಅದ ಆಯ್ತು. ಈಗ ನಮ್ಮ ಮೂರು ಜನಕ್ಕೆ ಇನಫ್ ಆಗ್ಬಿಡ್ತದ್ರಿ ಊಟಕ್ಕೆ. ಬರ್ರಿ ಈಗ ಊಟ ಮಾಡಮಿ. ನೋಡ್ರಿ ಸಂತೋಷ್ ಅವ್ರ ಆಫೀಸ್ನಾಗ ಚಾಕ್ಲೇಟ್ ಕೊಟ್ಟಾರ, ಮತ್ತಂದ್ರೆ ಕೀಚನ್ ಕೊಟ್ಟಾರ. ಹ್ಯಾಪಿ ಅನ್ಬಾರ್ದು, ಲೈಫ್ನಾಗ ಹ್ಯಾಪಿನೇ ಇಲ್ರಿ ನಮ್ದು.
कुछ सेलिब्रेट कर लेते शायद।
ಹ್ಞೂ ಒಂದು ಕಿಚನ ಒಂದು ಚಾಕ್ಲೇಟ್ ಕೊಟ್ರೆ, ಬಟ್ ಇನ್ನೂ ಒಂದೊಂದು ಫ್ರೆಂಡ್ ಅಲ್ರಿ ಚಿಕ್ಕು ಮಿಕ್ಕು ಒಂದೊಂದು ಹತ್ತದ ಅಂತ ಕೇಸಿಂಗ್ ಕೊಟ್ರೆ ಅವ್ರು ಚಾಕ್ಲೇಟ್ ತಿನ್ನಲತ್ತ. ತೋ ಅಂದನಂತ ಇಬ್ರು ಜಗಳ ಆಡ್ತಾರ, ಅವ್ರು ಇಬ್ರಿಗೆ ಕೊಟ್ರೆ ಎರಡೆರಡೆ ಕೊಡ್ಬೇಕಂತ ಕೇಸಿನ. ಅದಕ್ಕೆ ಎರಡು ಕಿಚನ ಅಂದ್ರೆ ಒಂದು ಸಂತೋಷ ಅಂದದ ರೀ. ಇವ ಇದು ಚಾಕ್ಲೇಟ, ಇದು ಸಂತೋಷ ಕೊಟ್ರೆ ಇದು ಎರಡು ಅವ್ರ ಫ್ರೆಂಡಿಂದ ಅವ ರೀ, ಎರಡಕ್ಕೂ ತೊಗೊಂಡು ಬಂದಾರ ನೋಡ್ರಿ. ಚಂದ ಅದ ರೀ ಅದೆಲ್ಲ, ಹೌದಲ್ರಿ.